ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿರುವಂಥ Street food ಯಾವ ರೀತಿ ಮನೆಯಲ್ಲೇ ರೆಡಿ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಸ್ವೀಟ ತಿನ್ನಬೇಕು ಅನಿಸಿದರೆ ಹೋಟೆಲ್ಗೆ ಹೋಗ್ತೇವೆ. ಇನ್ನು ಮುಂದೆ ಹೋಟೆಲ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಸುಲಭವಾಗಿ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಾನು ಯಾವ ರೀತಿ ಮನೆಯಲ್ಲೇ ಸ್ಪೆಷಲ್ ಸ್ವೀಟ್ ರೆಡಿ ಮಾಡಿದೆ ಅಂತ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಅರ್ಧ ಲೀಟರ್ ಹಾಲು ಹಾಕಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಲು ತಗೊಳ್ಳಿ. ಇವಾಗ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಲು ಕುದಿಸಿ ರೆಡಿ ಮಾಡ್ಕೋಬೇಕು. ಮೊದಲನೇ ಸ್ಟೆಪ್ ಏನಪ್ಪ ಅಂದರೆ ಹಾಲಿನ ಕ್ರೀಮ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮಧ್ಯೆ ಮಧ್ಯೆ ನಾವು ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಲು ಕುದಿಸಿ ರೆಡಿ ಮಾಡಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಹಾಗೆ ಸ್ಪೀಡ್ ಕೂಡ ಮಾಡಿಲ್ಲ, ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಲಿ ಅಂತ. ತುಂಬಾ ಸ್ಪೆಷಲ್ ಆಗಿರುವಂಥ ಸ್ವೀಟ್ ಇದು. ಕುದೀತಾ ಇರುವಂಥ ಹಾಲು ಅರ್ಧ ಭಾಗದಷ್ಟು ಕಡಿಮೆ ಆದ ನಂತರ 3 ಟೀ ಸ್ಪೂನ್ ಆಗುವಷ್ಟು ಅಮೂಲ್ ಹಾಲಿನ ಪೌಡರ್ ಹಾಕ್ತಾ ಇದ್ದೀನಿ. ನಿಮಗೆ ಯಾವ ಹಾಲಿನ ಪೌಡರ್ ಇಷ್ಟ ನೋಡಿ, ಅದನ್ನು ನೀವು ಹಾಕಬಹುದು. ಹಾಲಿನ ಪೌಡರ್ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ನಂತರ 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ನಿಮಗೆ ಸ್ವೀಟ ಜಾಸ್ತಿ ಬೇಕು ಅನಿಸಿದರೆ ಜಾಸ್ತಿ ಕೂಡ ಹಾಕಬಹುದು. ಸಕ್ಕರೆ ಹಾಕಿದ ನಂತರ ಸಕ್ಕರೆ ಕರಗುವವರೆಗೂ ನಾವು ಕುದಿಸ್ಬೇಕು. ಇಲ್ಲಿ ನೋಡಿ, ಕೈ ಬಿಡದೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ಗಟ್ಟಿಯಾಗಬೇಕು, ಕ್ರೀಮ್ ಥರ ನಮಗೆ ರೆಡಿ ಆಗಬೇಕು. ಅಲ್ಲಿವರೆಗೂ ನಾವು ಕುದಿಸಿ ರೆಡಿ ಮಾಡಬೇಕು. ರೆಡಿಯಾಗಿರುವಂಥ ಹಾಲಿನ ಕ್ರೀಮನ್ನು ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ನಾನಿಲ್ಲಿ ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇಲ್ಲಿ ನಾನು ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಪಿಸ್ತಾ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಹಾಕಿ ಕ್ರಷ್ ಮಾಡಿ ಹಾಕಬೇಡಿ, ಅಂದರೆ ಕುಟ್ಟಿ ಹಾಕಬೇಡಿ, ಅದು ಸರಿ ಆಗೋದಿಲ್ಲ. ಹಾಗಾಗಿ ಡ್ರೈ ಫ್ರೂಟ್ಸ್ ಫ್ರೈ ಮಾಡಿ ಆದ ನಂತರ ಅದೇ ತುಪ್ಪದಲ್ಲಿ ಜಿನಗ ಇರುವಂಥ ಶಾವಿಗೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ನಮಗೆ ಈ ಥರ ಫುಡ್ ಮಾಡೋದಕ್ಕೆ ಜಿನಗಿರುವಂಥ ಶಾವಿಗೆ ಬೇಕು. ಇಲ್ಲಿ ನೋಡಿ, ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ನಾವು ಘಮ ಘಮ ಪರಿಮಳ ಬರಬೇಕು, ಆ ರೀತಿಯಾಗಿ ನಾವು ಫ್ರೈ ಮಾಡಬೇಕು. ಶಾವಿಗೆ ಫ್ರೈ ಆದ ನಂತರ ಪ್ಲೇಟ್ಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ನಾನು ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ 1.5 ಟೀ ಕಪ್ ನೀರು ಹಾಕಿದ್ದೀನಿ. 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಕರಗೋವರೆಗೂ ನಾವು ನೀಟಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ನಮಗಿಲ್ಲಿ ಪಾಕದ ಅವಶ್ಯಕತೆ ಇಲ್ಲ, ಜಸ್ಟ್ ಸಕ್ಕರೆ ಮಾತ್ರ ಕರಗಬೇಕು. ಸಕ್ಕರೆ ಕರಗಿ ಆದ ನಂತರ 1 ಟೀ ಸ್ಪೂನ್ ಏಲಕ್ಕಿ ಪೌಡರ್ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಫ್ರೈ ಮಾಡಿ ಇಟ್ಟಿರುವಂಥ ಶಾವಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು.
ಈ ಟೈಮಲ್ಲಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಲಿಡ್ ಕ್ಲೋಸ್ ಮಾಡಿ 5 ನಿಮಿಷ ಬಿಡಬೇಕು. ಇವಾಗ ನೋಡಿ, 5 ನಿಮಿಷ ಆದ ನಂತರ ಲಿಡ್ ಓಪನ್ ಮಾಡಿ ಮತ್ತೆ ನಾವು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಮಗೆ ಸ್ವೀಟ್ ಮಾಡೋದಕ್ಕೆ ಪರ್ಫೆಕ್ಟಾಗಿ ಶಾವಿಗೆ ರೆಡಿಯಾಗಿವೆ. ಗ್ಯಾಸ್ ಆಫ್ ಮಾಡ್ಕೋಬೇಕು. ಇಲ್ಲಿ ನಾನು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟ್ಗೆ ತುಪ್ಪ ಹಚ್ಚಿ ರೆಡಿ ಮಾಡ್ತಾ ಇದ್ದೀನಿ. ರೆಡಿಯಾಗಿರುವಂಥ ಶಾವಿಗೆ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ರುಚಿಕರವಾದಂಥ ಸ್ವೀಟ್ ರೆಸಿಪಿ ಇದು, ತುಂಬಾ ಸ್ಪೆಷಲ್ ಕೂಡ. ಈಸಿಯಾಗಿ ಮನೆಯಲ್ಲೇ ಮಾಡಿ ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಪ್ಲೇಟಿಗೆ ಶಾವಿಗೆ ಹಾಕಿದ ನಂತರ ಕೈಯಿಂದ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಇವಾಗ ನಾವು ರೆಡಿ ಮಾಡಿರುವಂಥ ಮಿಲ್ಕ್ ಕ್ರೀಮ್ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಕ್ರೀಮ್ ಹಾಕಿ ನೀಟಾಗಿ ಪೂರ್ತಿಯಾಗಿ ಕವರ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಯಾವ ರೀತಿ ರೆಡಿ ಮಾಡ್ತಾ ಇದ್ದೀನಿ ಅಂತ. ಮತ್ತು ನಾವು ಉಳಿದಿರುವಂಥ ಶಾವಿಗೆ ಹಾಕಿ ಮೇಲೆ ನಾವು ನೀಟಾಗಿ ಮತ್ತೆ ಸ್ಪ್ರೆಡ್ ಮಾಡಿ ಕವರ್ ಮಾಡಬೇಕು. ಫ್ರೆಂಡ್ಸ್, ಒಮ್ಮೆ ಈ ಸ್ವೀಟ್ ಮಾಡಿದರೆ ಮತ್ತೆ ಪದೇ ಪದೇ ಮಾಡ್ತಾನೆ ಇರ್ತೀರಿ ನೋಡಿ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಫ್ರೈ ಮಾಡಿ ಇಟ್ಟಿದ್ನಲ್ಲ, ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾ ಇದ್ದೀನಿ. ಜಸ್ಟ್ 50ರಿಂದ 60 ರೂಪಾಯಿ ಖರ್ಚು ಮಾಡಿದರೆ ಮನೆ ಮಂದಿಗೆಲ್ಲ ಆಗುವಷ್ಟು ಸ್ವೀಟ ರೆಡಿಯಾಗುತ್ತೆ. ಡ್ರೈ ಫ್ರೂಟ್ಸ್ ಹಾಕಿದ ನಂತರ ಉಳಿದಿರುವಂಥ ಕ್ರೀಮ್ ಕೂಡ ಹಾಕಿದ್ದೀನಿ. ಇಲ್ಲಿ ನನ್ನ ಮಗಳಿಗೆ ನಾನು ಹೇಳ್ತಾ ಇದ್ದೆ, ಯಾವ ರೀತಿ ರೆಡಿಯಾಗಿದೆ ಟೇಸ್ಟ್ ಮಾಡಿ ಹೇಳು ಅಂತ. ಅವಳು ಕೂಡ ಟೇಸ್ಟ್ ಮಾಡಿ ಹೇಳಿದ್ಲು, ತುಂಬಾ ರುಚಿಕರವಾಗಿದೆ ಅಂತ. ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡಿದರೆ ಆಯಿತು. ವಾವ್, ತುಂಬಾ ಘಮ ಘಮ ಪರಿಮಳ ಬರ್ತಾ ಇತ್ತು. ಹಾಗೆ ತುಂಬಾ ರುಚಿಕರವಾಗಿ ಕೂಡ ರೆಡಿಯಾಗಿದೆ ನೋಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ಇವತ್ತು ನಾನು ಸ್ಪೆಷಲ್ಲಾಗಿ ನನ್ನ ಮಗಳಿಗೋಸ್ಕರನೇ ಅಂತ ಈ ರೆಸಿಪಿ ಮಾಡಿದ್ದೆ. ತುಂಬಾ ಇಷ್ಟ ಆಯಿತು ನೋಡಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.